ಮಾನಸ ಸರೋವರ. ಐದು ವರ್ಷಗಳ ವಿರಾಮದ ನಂತರ ಭಾರತೀಯ ಯಾತ್ರಿಕರ ಮೊದಲ ತಂಡವು ಟಿಬೆಟ್ನ ಮಾನಸ ಸರೋವರಕ್ಕೆ ವರಕ್ಕೆ ಆಗಮಿಸಿದೆ. ಇದು ಪವಿತ್ರ ತೀರ್ಥಯಾತ್ರೆಯನ್ನು ಪುನರಾರಂಭವನ್ನು ಸೂಚಿಸುತ್ತದೆ. ಮಾನಸ ಸರೋವರ ಇದು ವಿಶ್ವದ ಅತಿ ಎತ್ತರದ ಸಿಹಿನೀರಿನ ಸರೋವರಗಳಲ್ಲಿ ಒಂದಾಗಿದೆ. ಇದು ಕೈಲಾಸ ಪರ್ವತದ ದಕ್ಷಿಣ ಬುಡದಲ್ಲಿ ಲಾಸಾದಿಂದ ಸುಮಾರು ಎರಡು ಟ್ರಿಪಲ್ ಶೂನ್ಯ ಕಿಮಿ ದೂರದಲ್ಲಿದೆ. ಕೈಲಾಸಪರ್ವತ ಮತ್ತು ಮಾನಸ ಸರೋವರವು ಚೀನಾದ ಟಿಬೆಟ್ ಸ್ವಾಯತ್ತ ಪ್ರದೇಶದಲ್ಲಿದೆ. ಇದು ಸ್ಫಟಿಕಸ್ಪಷ್ಟ ನೀಲಿ ತೀರಗಳು ಮತ್ತು ಪಚ್ಚೆ ಹಸಿರು ಕೇಂದ್ರಕ್ಕೆ ಹೆಸರುವಾಸಿಯಾಗಿದೆ. ಇದು ಹಿಂದೂಧರ್ಮ ಮತ್ತು ಬೌದ್ಧಧರ್ಮ ಎರಡರಲ್ಲೂ ಪೂಜಿಸಲ್ಪಡುತ್ತದೆ ಮತ್ತು ಮುಖ್ಯವಾಗಿ ಭಾರತ, ಟಿಬೆಟ್ ಮತ್ತು ನೆರೆಯ ದೇಶಗಳಿಂದ ಯಾತ್ರಿಕರನ್ನು ಆಕರ್ಷಿಸುತ್ತದೆ. ಧಾರ್ಮಿಕ ಮಹತ್ವ ಮಾನಸ ಸರೋವರ. ಹಿಂದೂ ಪುರಾಣದ ಪ್ರಕಾರ ಈ ಸರೋವರವನ್ನು ಬ್ರಹ್ಮದೇವರು ತನ್ನ ಪುತ್ರರು ಧಾರ್ಮಿಕ ಆಚರಣೆಗಳನ್ನು ಮಾಡಲು ಸೃಷ್ಟಿಸಿದರು. ಬೌದ್ಧಧರ್ಮದಲ್ಲಿ ಮಾನಸ ಸರೋವರವು ಟಿಬೆಟಿಯನ್ ಬೌದ್ಧ ದೇವರು, ಸಂಪತ್ತು ಮತ್ತು ಸಮೃದ್ಧಿಯ ದೇವರು ಜಂಬಾಲದೊಂದಿಗೆ ಸಂಬಂಧ ಹೊಂದಿದೆ.